ಈ ರಾಶಿಯ ಹೆಣ್ಣು ಮಕ್ಕಳು ಗಂಡನ ಮನೆಯ ಅದೃಷ್ಟ ದೇವತೆಗಳಂತೆ. ಇವರ ಕೈಲಿರುತ್ತೆ ಪತಿಯ ಜುಟ್ಟು. ಪ್ರತಿ ಹೆಣ್ಣು ತಮ್ಮನ್ನು ಎಲ್ಲ ರೀತಿಯಲ್ಲೂ ಚೆನ್ನಾಗಿ ನೋಡಿಕೊಳ್ಳುವ ಗಂಡನನ್ನು ಬಯಸುತ್ತಾರೆ. ಅವರ ಜೀವನದಲ್ಲಿ ಬರುವ ಹೊಸ ವ್ಯಕ್ತಿಯಿಂದ ಎಲ್ಲ ರೀತಿಯಲ್ಲೂ ಸಂತೋಷವಾಗಿರುವ ಕನಸು ಕಾಣುತ್ತಾರೆ. ಆದರೆ ಜ್ಯೋತಿಷ್ಯದ ಪ್ರಕಾರ ನಾಲ್ಕು ರಾಶಿಚಕ್ರದ ಹುಡುಗಿಯರು ಒಳ್ಳೆಯ ಗಂಡಂದಿರನ್ನು ಪಡೆಯುತ್ತಾರೆ. ಪ್ರತಿ ಹುಡುಗಿಯು ತನ್ನನ್ನು ಚೆನ್ನಾಗಿ ನೋಡಿಕೊಳ್ಳುವ ಒಳ್ಳೆಯ ಗಂಡನನ್ನು ಬಯಸುತ್ತಾಳೆ. ಇದು ಎಲ್ಲರ ಜೀವನದಲ್ಲೂ ಆಗದಿರಬಹುದು. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಾಲ್ಕು ರಾಶಿಚಕ್ರದ ಹುಡುಗಿಯರು ಒಳ್ಳೆಯ ಗಂಡಂದಿರನ್ನು ಪಡೆಯುತ್ತಾರೆ. ಅವರು ತಮ್ಮ ಗಂಡಂದಿರ ವಿಷಯದಲ್ಲಿ ಅದೃಷ್ಟವಂತರು. ಆ ರಾಶಿಚಕ್ರ ಚಿಹ್ನೆಗಳು ಯಾವ್ಯಾವು ಎಂದು ನೋಡೋಣ. ಮೇಷರಾಶಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮೇಷರಾಶಿಯ ಹುಡುಗಿಯರು ತಮ್ಮನ್ನು ಎಲ್ಲ ರೀತಿಯಲ್ಲೂ ಚೆನ್ನಾಗಿ ನೋಡಿಕೊಳ್ಳುವ ಗಂಡನನ್ನು ಬಯಸುತ್ತಾರೆ. ಅವರ ಜೀವನದಲ್ಲಿ ಬಂದಿರುವ ಹೊಸ ವ್ಯಕ್ತಿಯಿಂದ ಅವರು ಎಲ್ಲ ರೀತಿಯಲ್ಲೂ ಸಂತೋಷವಾಗಿರುತ್ತಾರೆ. ಇವರ ಪ್ರೀತಿ ಗಂಡಂದಿರನ್ನು ಅವರ ಮಾತನ್ನು ಕೇಳುವಂತೆ ಮಾಡುತ್ತದೆ. ತಮ್ಮ ಪತಿಯ ಮೇಲೆ ಹಿಡಿತ ಸಾಧಿಸುತ್ತಾರೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಹುಡುಗಿಯರು ಸುಂದರ ಮತ್ತು ನಿಗೂಢರು. ಅವರಿಗೆ ತಮ್ಮ ಗಂಡನ ಮನಸ್ಸಿನಲ್ಲಿ ಏನಿದೆ ಎಂದು ಬೇಗನೆ ಅರ್ಥವಾಗುತ್ತದೆ. ಅವರು ಅದಕ್ಕೆ ತಕ್ಕಂತೆ ವರ್ತಿಸುತ್ತಾರೆ. ಇದು ಅವರ ಗಂಡಂದಿರನ್ನು ಅವರತ್ತ ತುಂಬ ಆಕರ್ಷಿತರನ್ನಾಗಿ ಮಾಡುತ್ತದೆ. ಅವನು ಯಾವಾಗಲೂ ತನ್ನ ಹೆಂಡತಿಯ ಮಾತನ್ನು ಕೇಳಲು ಸಿದ್ಧನಾಗಿರುತ್ತಾನೆ. ಅವರು ಅವಳ ಆಲೋಚನೆಗಳು ಮತ್ತು ಅಭಿಪ್ರಾಯಗಳನ್ನು ಗೌರವಿಸುತ್ತಾರೆ. ಸಿಂಹರಾಶಿ. ಸಿಂಹರಾಶಿಯ ಹುಡುಗಿಯರು ಯಾರನ್ನೂ ಬೇಗ ನಂಬುವುದಿಲ್ಲ. ಅವರಿಗೆ ಸಂಗಾತಿಯನ್ನು ನಂಬಲು ಸಮಯ ತೆಗೆದುಕೊಳ್ಳುತ್ತದೆ. ಆದರೆ ಗಂಡ ಮತ್ತು ಹೆಂಡತಿಯ ನಡುವಿನ ಸಂಬಂಧದಲ್ಲಿ ಅವರು ಯಾವಾಗಲೂ ಮೇಲುಗೈ ಸಾಧಿಸುತ್ತಾರೆ. ಈ ರಾಶಿಚಕ್ರದ ಜನರು ಅತ್ತೆ ಮನೆಯಲ್ಲಿ ತುಂಬ ಸಂತೋಷವಾಗಿರುತ್ತಾರೆ. ಮಕರ ರಾಶಿ. ಮಕರ ರಾಶಿಯ ಹುಡುಗಿಯರು ಯಾವುದೇ ಕಷ್ಟವನ್ನು ಸುಲಭವಾಗಿ ಎದುರಿಸುತ್ತಾರೆ. ಅವರು ತುಂಬ ಧೈರ್ಯಶಾಲಿಗಳು. ಅವರು ಯಾರಿಗೂ ತಲೆಬಾಗಲು ಇಷ್ಟಪಡುವುದಿಲ್ಲ. ತಮ್ಮ ಗಂಡ ಮತ್ತು ಹೆಂಡತಿಯರೊಂದಿಗಿನ ಸಂಬಂಧದಲ್ಲಿ ಪ್ರಾಮಾಣಿಕರಾಗಿರುತ್ತಾರೆ. ಆದರೆ ಅವಳು ತನ್ನ ಗಂಡನ ಮುಂದೆಯೂ ತಲೆಬಾಗಲು ಬಯಸುವುದಿಲ್ಲ. ಇದು ಕೆಲವೊಮ್ಮೆ ಅವರಿಗೆ ತೊಂದರೆಗಳನ್ನು ಉಂಟುಮಾಡುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.